ಮತ್ತಾಯ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತೆಂಟನೇ ವಚನವನ್ನು ಓದಿಕೊಳ್ಳೋಣ. ಯಾವನಾದರೂ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು
ಹೊತ್ತುಕೊಂಡು ನನ್ನ ಹಿಂದೆ ಬಂದ ಹೊರತು
ನನ್ನ ಹಿಂದೆ ಬಂದ ಹೊರತು ನನಗೆ ಯೋಗ್ಯನು ಅಲ್ಲ.
ನನಗೆ ಯೋಗ್ಯನಲ್ಲ. ಅಲ್ಲ.
ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ ಪ್ರಿಯರೇ. ಪರಲೋಕದಲ್ಲಿರುವ ತಂದೆ, ಸ್ತೋತ್ರ. ಈ ವಾಕ್ಯವು ನಮ್ಮ ಹೃದಯದಲ್ಲಿ ಬಲವಾಗಿ ನೆಲೆಗೊಂಡಿರಲಿ. ಸಭೆಯನ್ನು ನಮ್ಮನ್ನು ಉದ್ದೇಶಿಸಿ ಪವಿತ್ರಾತ್ಮನ ಮೂಲಕವಾಗಿ ಮಾತಾಡುವ ಪ್ರತಿ ಮಾತುಗಳನ್ನು ಶ್ರದ್ಧೆಯಿಂದ ನಾವು ಹೊಂದಿಕೊಳ್ಳುವಂತೆ ನಿನ್ನ ಸಹಾಯ, ಪವಿತ್ರಾತ್ಮನ ಶಕ್ತಿ ಸಹಾಯ ನಮ್ಮ ಮೇಲಿರಲಿ. ಮಾತಾಡುವ ದೇವರು ನೀನು. ಪ್ರತಿ ಮಾತನ್ನು ನಾವು ಅಂಗೀಕರಿಸಿ ಫಲಿಸುವಂತೆ ನಿನ್ನ ಶಕ್ತಿ ಬಲವು ನಮಗೆ ದಯಪಾಲಿಸುವಪ್ಪ. ಇಲ್ಲಿ ನೆರೆದು ಬಂದಿರೋ ಪ್ರತಿ ಮಕ್ಕಳನ್ನು ನಿನ್ನ ಕೈಗೊಪ್ಪಿಸ್ತಾ ಇದ್ದೇನೆ. ದೇವರ ವಾಕ್ಯವನ್ನು ಕೇಳುವಾಗ ಹತ್ತ ಇತ್ತ ನೋಡದೆ ಪೂರ್ಣ ಹೃದಯದಿಂದ ವಾಕ್ಯವನ್ನು ಅಂಗೀಕರಿಸಿ ನಿನ್ನ ನಾಮವನ್ನು ಘನಪಡಿಸುವಂತೆ ಸಹಾಯವನ್ನು ಮಾಡು. ಈ ದಿನವೂ ಯಾವ ವಾಕ್ಯವು ಯಾವ ಆಹಾರವು ನಮ್ಮ ಜೊತೆಗೆ ನೀನು ಹಂಚಿಕೊಳ್ಳೋದಕ್ಕಾಗಿ ಸಿದ್ಧವಾಗಿದೆಯೋ ಅದನ್ನು ಪೂರ್ಣ ಹೃದಯದಿಂದ ನಾವು ಅಂಗೀಕರಿಸ್ತೇವೆ ಸ್ವಾಮಿ. ಅದಕ್ಕೆ ನಮ್ಮನ್ನು ನಾವು ನಿನ್ನ ಕೈಗೊಪ್ಪಿಸ್ತಾ ಇದ್ದೇವೆ, ನಿನ್ನ ದಾಸನ ನಿನ್ನ ಕೈಗೊಪ್ಪಿಸ್ತಾ ಇದ್ದೇವೆ. ನೀನೇ ಮಾತಾಡಿ ನಮ್ಮೆಲ್ಲರನ್ನು ಮುಟ್ಟು ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನ ನಾಮದಿಂದ ಪ್ರಾರ್ಥಿಸ್ತಾ ಇದ್ದೇವೆ ತಂದೆಯೇ, ಆಮೇನ್. ತುಂಬ ಸಂತೋಷ. ಈ ಮತ್ತಾಯ ಬರೆದ ಸುವಾರ್ತೆಯಲ್ಲಿ ಹತ್ತನೇ ಅಧ್ಯಾಯ ಈ ಮೂವತ್ತೆಂಟರಲ್ಲಿ ಶಿಲುಬೆಯ ಪ್ರಸ್ತಾವನೆಯನ್ನು ಯೇಸು ಸ್ವಾಮಿ ತಂದಿರುವುದು ನಾವು ನೋಡ್ತಾ ಇದ್ದೇವೆ. ಒಬ್ಬ ದೇವರು ನಂಬಿದ ಮಗನು ಮಗಳು ಯೇಸು ಕ್ರಿಸ್ತನ ಶಿಲುಬೆಯನ್ನು ಹೊತ್ತುಕೊಳ್ಳದೆ ಇದ್ರೆ ಆತನು ಯೇಸು ಕ್ರಿಸ್ತನಿಗೆ ಯೋಗ್ಯನೋ ಅಲ್ಲ ಅಂತ ಸ್ಪಷ್ಟವಾದ ರೀತಿಯಿಂದ ಇಲ್ಲಿ ವಾಕ್ಯವು ಬರಲ್ಪಟ್ಟಿದೆ. ಆ ಕಾಲದಲ್ಲಿ ಶಿಷ್ಯರು ಆ ಯೋಚನೆಗೆ ಗುರಿಯಾದರು. ಯೇಸು ಸ್ವಾಮಿ ಶಿಲುಬೆ ಹೊತ್ತುಕೊಂಡು ನಡೀರಿ ಅಂತ ಅಂತ ಇದ್ದಾನಲ್ಲ, ತುಂಬ ಗಲಿಬಿಲಿಗೆ ಅಲ್ಲಿ ಉಂಟಾಗಿರೋದೆಂಬುದಾಗಿ ನಾವು ನೋಡ್ತೇವೆ. ನಮ್ಮ ದೃಷ್ಟಿ, ನಮ್ಮ ಗಮನವು ಯೇಸು ಸ್ವಾಮಿಯ ಶಿಲುಬೆಯ ಮೇಲೆ ಇರಬೇಕು. ಆವಾಗ ಈ ವಚನದಲ್ಲಿರುವ ಸಾರಾಂಶವು ನಿನಗೆ ಅರ್ಥ ಆಗತ್ತೆ. ಅದಕ್ಕೆ ಅಪೊಸ್ತಲನಾದ ಪೌಲನು ಸಹ ಅಂತಾನೆ, ನಾನು ಶಿಲುಬೆಯಲ್ಲಿರುವ ಯೇಸುವನ್ನು ನಾನು ಘನಪಡಿಸುವನಾಗಿರ್ತೇನೆ, ಆತನನ್ನು ನಾನು ನೋಡುವನಾಗಿರ್ತೇನೆ. ಕಾನ್ಸೆಪ್ಟ್ ಏನಂದ್ರೆ, ಇಲ್ಲಿ ಯೇಸು ಸ್ವಾಮಿ ಹತ್ತನೇ ಅಧ್ಯಾಯದಲ್ಲಿ ಆತನು ಇನ್ನೂ ಮರಣಕ್ಕೆ ಸಮೀಪಸ್ಥನಾಗ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಈ ಮರಣಕ್ಕಿಂತ ಮೊದಲು ಯೇಸು ಸ್ವಾಮಿ ಪ್ರತಿಯೊಬ್ಬರಿಗೆ ಏನ್ ಹೇಳ್ತಾನಂದ್ರೆ, ನಿಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸ್ರಿ. ಶಿಷ್ಯರಿಗೆ ಕನ್ಫ್ಯೂಷನ್ ಆಗಿದೆ, ಹೇಗೆ ನಾವು ಶಿಲುಬೆಯನ್ನು ಹೊತ್ತುಕೋಬೇಕು, ಶಿಲುಬೆ ಅಂದ್ರೆ ಅರ್ಥವೇನು? ನಾವು ಯೇಸು ಕ್ರಿಸ್ತನ ಮರಣದ ಕಡೆ ಬಂದ್ರೆ ಶಿಲುಬೆಯ ಭಾರ ಯೇಸು ಸ್ವಾಮಿ ಮೇಲೆ ಹಾಕಿರೋದನ್ನು ನಾವು ನೋಡ್ತೇವೆ. ಈಗ ಆ ಶಿಲುಬೆಯನ್ನು ಹೊತ್ತುಕೊಳ್ಳುವ ಸಮಯದಲ್ಲಿ ಒಬ್ಬ ಸೀಮೋನನು ಎಂಬುದಾಗಿ ಒಬ್ಬನು ಬರ್ತಾನೆ ಅಲ್ಲಿ. ಅವನಿಗೂ ಸಹ ಆ ಶಿಲುಬೆ ಭಾರವನ್ನು ಹಾಕಿರ್ತಾರೆ. ಆತನು ಸಹ ಯೇಸು ಸ್ವಾಮಿಯ ಶಿಲುಬೆಯ ಪ್ರಯಾಣದಲ್ಲಿ ಭಾಗಸ್ಥನಾಗಿದ್ದು ನಡೆಯೋದನ್ನು ನಾವು ನೋಡ್ತೇವೆ. ಶಿಲುಬೆ ಅಂದ್ರೆ ಸಿಂಬಾಲಿಕ್ ಅರ್ಥವೇನಂತಂದ್ರೆ ಮರಣ. ಯೇಸು ಸ್ವಾಮಿ ತನ್ನ ಪ್ರಾಣವನ್ನು ಎಲ್ಲಿ ಬಿಟ್ರು? ಎಲ್ಲಿ? ಶಿಲುಬೆಯ ಮೇಲೆ. ದೇವರು ನಂಬಿದ ಮಕ್ಕಳು ನಾವು. ಯೇಸು ಸ್ವಾಮಿಯ ಪ್ರಾಣವು ಶಿಲುಬೆಯ ಮೇಲೆ ತೂಗಾಡುತ್ತಾ ತನ್ನ ಪ್ರಾಣವೇ ಬಿಟ್ರು ಎಂಬುದಾಗಿ ನೋಡ್ತೇವೆ. ಯಾರಿಗೋಸ್ಕರ? ಶಿಲುಬೆಯ ಕೆಳಗೆ ಇರುವ ಜನರಿಗೋಸ್ಕರ, ನಿನ್ನ ನನ್ನಗೋಸ್ಕರ ಆತನು ಶಿಲುಬೆಯಲ್ಲಿ ತೂಗಾಡುವುದನ್ನು ನಾವು ನೋಡ್ತೇವೆ. ಆ ಶಿಲುಬೆಯಲ್ಲಿ ಆತನು ಜಜ್ಜಲ್ಪಡುವುದನ್ನು ನಾವು ನೋಡ್ತೇವೆ. ಆ ಶಿಲುಬೆಯಲ್ಲಿ ಏಳು ಮಾತುಗಳನ್ನು ಮಾತಾಡುವ ಸಂದರ್ಭವನ್ನು ನಾವು ನೋಡ್ತೇವೆ. ಆ ಶಿಲುಬೆಯಲ್ಲಿ ಒಂದು ಭಾರ ನೋವನ್ನು ನಾವು ನೋಡ್ತೇವೆ. ಆ ಶಿಲುಬೆಯಲ್ಲಿ ದುಃಖವು ಕಣ್ಣೀರನ್ನು ನಾವು ನೋಡ್ತೇವೆ. ಆ ಶಿಲುಬೆಯ ಮೇಲೆ ಪವಿತ್ರವಾದ ನಿಷ್ಕಳಂಕವಾಗಿರುವ ಅಮೂಲ್ಯವಾದ ರಕ್ತವು ಹರಿತಾ ಇರೋದನ್ನು ನಾವು ನೋಡ್ತೇವೆ. ಆ ಶಿಲುಬೆಯು ಯೇಸು ಕ್ರಿಸ್ತನ ಮಾಂಸದ ಮುದ್ದೆಯಾಗಿರುವ ಮಾಂಸ ಇದೆಯಲ್ಲ, ಆ ಆ ಒಂದು ಶಿಲುಬೆಗೆ ಅಂಟಿಕೊಳ್ಳೋದು ನಾವು ನೋಡ್ತೇವೆ. ಮೊಲೆಗಳು ಹೊಡಿತಾ ಇದ್ರೆ ಕಾಲುಗಳಿಗೆ, ಕೈಗಳಿಗೆ ಮಾಂಸವು ಎಲುಬುಗಳು ಸಹ ಆ ಶಿಲುಬೆಗೆ ಅಂಟಿಕೊಂಡಿರುವುದನ್ನು ನಾವು ನೋಡ್ತೇವೆ. ಟೋಟಲ್ ಯೇಸು ಸ್ವಾಮಿಯ ಮರಣವನ್ನು ಹೊಂದಿ ಪ್ರಾಣವನ್ನು ತಂದೆಗೆ ಒಪ್ಪಿಸೋದು ಸಹ ಎಲ್ಲಿ? ಆ ಶಿಲುಬೆಯ ಮೇಲೆ. ಕ್ರಿಶ್ಚಿಯನ್ಸ್ ಅಂತ ಒಂದು ಐಡೆಂಟಿಫಿಕೇಶನ್ ಯಾರಿಗಾದರೂ ಸಿಗಬೇಕಂದ್ರೆ ಕ್ರಿಶ್ಚಿಯನ್ಸ್ಗೆ ಸಿಂಬಾಲಿಕ್ ಒಂದು ಗುರುತು ಈ ಲೋಕದಲ್ಲಿ ಯಾವುದಾದರೂ ಒಂದು ಇದೆ ಅಂತಂದ್ರೆ ಅದು ಶಿಲುಬೆ. ಆ ಶಿಲುಬೆಯ ಸಂಪೂರ್ಣವಾದ ಅರ್ಥವು ಭಾರವನ್ನು ನಾವು ಸಿಂಬಾಲಿಕ್ ಆಗಿ ನಾವು ನೋಡಿದ್ರೆ ಅದು ಕ್ರೈಸ್ತರಿಗೆ, ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವವರಿಗೆ ಅದೊಂದು ಗುರುತು ಎಂಬುದಾಗಿ ನಾವು ನೋಡ್ತೇವೆ. ಗುರುತಂದ್ರೆ ಶಿಲುಬೆ ಎಂಬ ಆಕಾರವನ್ನು ನೀನು ಮಾಡಿ ಅದನ್ನು ಧರಿಸಿಕೊಂಡ್ರೆ ನೀನು ಯೇಸು ಕ್ರಿಸ್ತನ ಶಿಷ್ಯನಾಗ್ಲಿಕ್ಕೆ ಸಾಧ್ಯವಿಲ್ಲ. ಶಿಲುಬೆಯ ಮೇಲೆ ಆ ಪ್ರಾಣದ ಬೆಲೆ ಏನಿತ್ತಲ್ಲ, ಯೇಸು ಸ್ವಾಮಿಯ ಆ ಒಂದು ಶಿಲುಬೆಯ ಮೇಲೆ ತನ್ನನ್ನು ತಾನು ಸಮರ್ಪಿಸಿಕೊಂಡಿರುವ ಆ ಪ್ರಾಣದ ಬಲಿಯಾಗವನ್ನು ನೀವು ನೋಡ್ತಿರಲ್ಲ, ಅದನ್ನು ನೀನು ಹೊಂದಿಕೊಳ್ಳುವವನಾಗಿರಬೇಕು, ಅದನ್ನು ನೀನು ಧ್ಯಾನಿಸುವವನಾಗಿರಬೇಕು, ಅದನ್ನು ನೀನು ಗ್ರಹಿಸುವವನಾಗಿರಬೇಕು, ಅದನ್ನು ಅರ್ಥ ಮಾಡಿಕೊಳ್ಳುವವನಾಗಿರಬೇಕು. ಆ ನೋವನ್ನು, ಆ ಅವಮಾನವನ್ನು, ಆ ದುಃಖವನ್ನು, ಆ ಹಿಂಸೆಯನ್ನು, ಆ ಒಂದು ಭಾರವನ್ನು ನೀನು ಯಾವಾಗ ಧ್ಯಾನಿಸಿ ಅದನ್ನು ನೀನು ಅರ್ಥ ಮಾಡಿಕೊಳ್ತೀಯೋ, ಅದೇ ದಿನ ನೀನು ಯೇಸುಸ್ವಾಮಿಯ ಶಿಲುಬೆಯನ್ನು ಹೊತ್ತುಕೊಂಡು ನಡೆಯುವನಾಗಿರ್ತೀಯ. ಯೇಸುಸ್ವಾಮಿಯ ಶಿಲುಬೆಯ ಮೇಲೆ ಇರುವ ಆ ಪ್ರಾಣ ತ್ಯಾಗವನ್ನು ಅರ್ಥ ಮಾಡಿಕೊಳ್ಳೋರು ಎಷ್ಟು ಜನರಿದ್ದಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಇಲ್ಲಿ ಜನರಿಗೆ ಒಂದು ಮೆಸೇಜ್ ಕೊಡ್ತಾ ಇದ್ದಾನೆ, ನಿನ್ನ ಶಿಲುಬೆಯನ್ನು ನೀನು ಹೊತ್ತುಕೋ. ಅಂದ್ರೆ ಅರ್ಥವೇನು? ನಿನ್ನ ಪ್ರಾಣವನ್ನು, ನಿನ್ನ ಜೀವನವನ್ನು ದೇವರಿಗೆ ಸಮರ್ಪಣವಾಗಿ ನೀನು ಹೊತ್ತುಕೊಂಡು ನಡೆಯುವನಾಗಿರು. ರಕ್ಷಣೆ ಸಿಗದಿರುವ ಜನರಿಗೆ ದೇವರಂತಾನೆ ನೀವು ಶಿಲುಬೆ ಹೊತ್ಕೋಬೇಕು. ಆದ್ರೆ ಇವತ್ತು ನಾವು ಆಲ್ರೆಡಿ ಶಿಲುಬೆಯನ್ನು ಹೊತ್ಕೊಂಡಿದ್ದೇವೆ. ಹೇಗೆ ಗೊತ್ತಾ? ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸೋದು ಮೂಲಕ, ಆತನ ಶರೀರ ರಕ್ತದಲ್ಲಿ ನೀನು ಭಾಗಸ್ಥರಾಗುವ ಮೂಲಕ ನಿನ್ನ ದೇಹ, ನಿನ್ನ ಭುಜಗಳ ಮೇಲೆ ಏನಿದೆ? ಶಿಲುಬೆಯ ಭಾರವು ಯಾವಾಗಲೂ ತೆಗಿಬೇಡ. ನಿನ್ನ ಜೀವನದ ದೇವರು ಕೊಟ್ಟಿರುವ ಭಾರವನ್ನು ತೆಗಿಬೇಡ. ದೇವರು ನಿನ್ನ ಭುಜಗಳ ಮೇಲೆ ಸಂಸಾರದ ಭಾರ ಇಟ್ಕೊ ಅಂತ ಹೇಳಲಿಲ್ಲ. ದೇವರು ನಿನ್ನ ಭುಜಗಳ ಮೇಲೆ ಲೋಕದ ಭಾರವಿಟ್ಕೊ ಅಂತ ಹೇಳಲಿಲ್ಲ. ನೀನು ಯಾವುದು ಇಟ್ಟುಕೊಂಡ್ರು ನೀನು ನನಗೆ ಯೋಗ್ಯನಾಗಿಲ್ಲ. ದೇವರು ಹೇಳ್ತಾ ಇರೋದು, ನನಗೆ ಇಷ್ಟವಾಗಿರುವ ಭಾರವನ್ನು ನೀನು ಹೊತ್ಕೋಬೇಕು. ಅದು ಏನು? ರಕ್ಷಣೆ ಎಂಬ ಶಿಲುಬೆಯ ಭಾರ, ಸಮರ್ಪಣೆ ಎಂಬ ಶಿಲುಬೆಯ ಭಾರ. ಸಂಪೂರ್ಣವಾಗಿ ಯೇಸು ಸ್ವಾಮಿ ಹೇಗೆ ತಂದೆಗೆ ಶಿಲುಬೆಯ ಮೇಲೆ ತನ್ನನ್ನು ತಾನು ಒಪ್ಪಿಸಿಕೊಂಡಿದ್ದಾನೋ, ಅದೇ ರೀತಿಯಾಗಿ ನಿನ್ನ ಜೀವನವು ಸಹ ಶಿಲುಬೆ ಎಂಬ ಆಕಾರದಲ್ಲಿ ದೇವರಿಗೆ ಸಮರ್ಪಣೆಯಾಗಿರಬೇಕು. ಹಾಲೆಲೂಯ. ಶಿಲುಬೆ ಅಂದ್ರೆ ಆ ಕಾಲ ಒಂದು ಮೆಂಟಾಲಿಟಿ ಇರುತ್ತೆ. ಶಿಲುಬೆ ಅಂದ್ರೆ ಅವಮಾನ, ಶಿಲುಬೆ ಅಂದ್ರೆ ದರಿದ್ರ, ಶಿಲುಬೆ ಅಂದ್ರೆ ದುಃಖ, ಶಿಲುಬೆ ಅಂದ್ರೆ ಮರಣ. ಯಾರಾದರೂ ಘೋರವಾದ ತಪ್ಪು ಮಾಡಿದ್ರೆ ಆ ಕಾಲದಲ್ಲಿ ಬೆಟ್ಟದ ಮೇಲೆ ಊರು ಹೊರಗೆ ತೆಗೆದುಕೊಂಡು ಹೋಗಿ ಅವನಿಗೆ ಮೊಲೆಗಳನ್ನು ಒಡೆದು ಶಿಲುಬೆಗೆ ಹಾಕ್ಬಿಡ್ತಾರೆ ರೋಮನ್ ಸಾಮ್ರಾಜ್ಯದಲ್ಲಿ.
ಅದೊಂದು ರೂಲ್ಸ್, ಶಿಕ್ಷೆಗೆ ಅದೊಂದು ರೂಲ್ಸ್. ಕೆಲವೊಬ್ಬರನ್ನು ತಲೆಯನ್ನು ಡೈರೆಕ್ಟ್ ಕಡಿತಾರೆ. ಆದರೆ ಶಿಲುಬೆಯಲ್ಲಿ ಯಾಕೆ ಊರು ಹೊರಗೆ ಬೆಟ್ಟದ ಮೇಲೆ ಹಾಕ್ತಾರಂದ್ರೆ, ಅವನು ಒಂದೇ ಕ್ಷಣದಲ್ಲಿ ಸಾಯಬಾರದು. ಕ್ಷಣ ಕ್ಷಣ ಮರಣ ನೋವನ್ನು ಹೊಂದುತ್ತಾ ಟಾರ್ಚರ್ ಅನುಭವಿಸ್ಬೇಕು. ಅವನು ನೆರಳಾಡುತ್ತಾ ಶಿಲುಬೆ ಮೇಲೆ ಒದ್ದಾಡಬೇಕು. ಅವನು ಹಿಂಸೆಗೆ ಗುರಿಯಾಗಬೇಕು. ಅವನು ಬೇಡ್ಕೋಬೇಕು, ನನ್ನನ್ನು ಸಾಯಿಸ್ಬಿಡ್ರಿ, ನನಗೆ ಮರಣ ತಡ್ಕೊಳ್ಳೋಕೆ ಶಕ್ತಿ ಇಲ್ಲ, ನನ್ನನ್ನು ಸಾಯಿಸ್ಬಿಡ್ರಿ ಅಂತ ಅವನು ಚೀರಾಡ್ತಾ ಇದ್ರು ಅವನಿಗೆ ಮರಣ ಬರಲ್ಲ. ಅವನು ಒದ್ದಾಡಿ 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 ಅವನ ನರಗಳಿಂದ ರಕ್ತದ ಹನಿ ಹರಿಯುತ್ತಾ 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 ಅವನು ಪ್ರಾಣ ಬಿಡೋ ಟಾರ್ಚರನ್ನು ಹೊಂದುತ್ತಾ ಹೊಂದುತ್ತಾ ಕೊನೆಗೆ ಭಯಂಕರವಾದ ಪ್ರಾಣ ಕಳೆದುಕೊಳ್ತಾನೆ ಪ್ರಿಯರೇ. ಅದು ಯಾಕೆ ಕೊಡ್ತಾರಂದ್ರೆ ಅಂತ ಶಿಕ್ಷೆ, ತುಂಬಾ ಘೋರವಾದ ಟೆರರಿಸ್ಟ್ ಇರ್ತಾರಲ್ಲ, ಸಮಾಜಕ್ಕೆ ವಿರುದ್ಧವಾದ ಟೆರರಿಸ್ಟ್ ಇರ್ತಾರಲ್ಲ, ಭಯಂಕರವಾದ ಕೆಲಸಗಳನ್ನು ಮಾಡಿ ವಿರುದ್ಧವಾದ ಸಮಾಜಕ್ಕೆ ಮತ್ತು ಗೌರ್ಮೆಂಟ್ಗೆ ವಿರುದ್ಧವಾದ ಕೆಲಸಗಳು ಏನು ಮಾಡ್ತಾರಲ್ಲ ಅಂಥವರಿಗೆ ಭಯಂಕರವಾದ ಶಿಕ್ಷೆ ಕೊಡೋ ಕೆಲಸ. ಶಿಲುಬೆ ಅಂದ್ರೆ ಅವಮಾನ. ಆ ಕಾಲದಲ್ಲಿ ಶಿಲುಬೆ ಅಂದ್ರೆ ಅದನ್ನ ನೆನೆಸ್ಕೊಳ್ಳೋಕೆ ಭಯ ಆಗತ್ತೆ. ಶಿಲುಬೆಯನ್ನು ನೋಡೋದಿಕ್ಕೂ ನಾಚಿಕೆ ಪಡ್ತಾರೆ. ಯಾವಾಗ ಯೇಸು ಸ್ವಾಮಿ ಆ ಶಿಲುಬೆಯನ್ನು ಹತ್ತಿದಾನೋ ಆ ಶಿಲುಬೆಗೆ ಬೆಲೆ ಬಂದಿದೆ. ಹಾಲೆಲೂಯ. ಆ ದಿನದಿಂದ ಶಿಲುಬೆ ಅಂದ್ರೆ ಓಡ್ತಾರೆ ಜನರು, ಶಿಲುಬೆ ಅಂದ್ರೆ ಧರಿಸ್ಕೋಬೇಕಂತಾರೆ ಜನರು, ಶಿಲುಬೆ ಅಂದ್ರೆ ನನ್ನ ಮನೆಗಿರ್ಬೇಕಂತಾರೆ ಜನರು. ಮತ್ತು ಕ್ರೈಸ್ತರಿಗೆ ಹೆಮ್ಮೆ ಪಡುವ ಒಂದು ಗುರುತು ಏನಾದ ಏನಾದರೂ ಇದೆ ಅಂದ್ರೆ ಅದು ಶಿಲುಬೆ ಎಂಬುದಾಗಿ ನಾವು ನೋಡ್ತೇವೆ. ಅಂತ ಒಂದು ಅವಮಾನಕರವಾದ ಶಿಲುಬೆಯ ಸಂಭಾಷಣೆಯನ್ನು, ಮಾತನ್ನು ಜನರ ಮುಂದೆ ಇಡ್ತಾನೆ ಯೇಸು ಸ್ವಾಮಿ. ಎಲ್ರಿಗೆ ಆಶ್ಚರ್ಯವಾಯಿತು, ಏನು ಶಿಲುಬೆಗೆ ಬಗ್ಗೆ ಮಾತಾಡ್ತಾನಪ್ಪ, ಶಿಲುಬೆ ಅಂದ್ರೆ ಮರಣ, ಅವಮಾನ, ದ್ರೋಹಿಗಳನ್ನ ಹಾಕ್ತಾರೆ ಶಿಲುಬೆಯ ಮೇಲೆ, ಅಂತ ಶಿಲುಬೆ ಒತ್ಕೊ ಅಂತ ಇದ್ದಾನಲ್ಲ ಯೇಸು ಸ್ವಾಮಿ, ಏನ್ ಮಾತಾಡ್ತಾ ಇದ್ದಾನಂತ ಜನರಿಗೆ ತುಂಬಾ ಕನ್ಫ್ಯೂಷನ್ ಉಂಟಾಯ್ತು. ಆದ್ರೆ ಯೇಸು ಸ್ವಾಮಿ ಒತ್ತುಕೋ ಅಂತ ಅಂದಿದ್ದು ಏನು ಗೊತ್ತಾ? ನಿನ್ನ ಜೀವನದ ಭಾರವೆಂಬ ಸಮರ್ಪಣೆಯನ್ನು ಹೊತ್ತುಕೊಂಡು, ನಿನ್ನ ಜೀವನದ ಭಾರ ಎಂಬ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸು ಅಂತಂದಿದ್ದಾನೆ. ಅಂದ್ರೆ ಏನಿದು? ಸಮರ್ಪಣೆ ಜೀವನ, ಸಂಪೂರ್ಣವಾಗಿ ದೇವರಿಗೆ ಸಮರ್ಪಣೆ ಜೀವನ, ಇದು ನಿನ್ನಲ್ಲಿ ನನ್ನಲ್ಲಿ ಇರಬೇಕು ಅಂತ ಯೇಸು ಸ್ವಾಮಿ ಆ ದಿನ ಅನೇಕ ಜನರಿಗೆ ಹಂಚಿಕೊಳ್ಳೋದನ್ನು ನಾವು ನೋಡ್ತೇವೆ. ನಾವು ಕ್ರಿಸ್ತನಿಗೆ ಯೋಗ್ಯರಾಗಿರಬೇಕಂದ್ರೆ ಆ ಯೋಗ್ಯತೆ ಎಂಬ ಧನ್ಯತೆಯನ್ನು ದೇವರು ನಮ್ಮಲ್ಲಿ ಹುಡುಕ್ತಾ ಇದ್ದಾನೆ.
ಎಲ್ಲಿದೆ ನನ್ನ ಧನ್ಯತೆ, ನನಗೆ ಯೋಗ್ಯವಾದದ್ದನ್ನು ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾನೆ. ಶಿಲುಬೆಯ ಭಾರ ಎಂಬ ಅರ್ಥ ನಿನಗೆ ಗೊತ್ತಾದರೆ, ಶಿಲುಬೆಯ ಭಾರದಲ್ಲಿರುವ ರಕ್ಷಣೆಯಲ್ಲಿ ನೀನಿದ್ರೆ, ಶಿಲುಬೆಯ ಭಾರ ಎಂಬ ವಿಧೇಯತೆಯಲ್ಲಿ ನೀನಿದ್ರೆ ದೇವರಿಗೆ ನೀನು ಯೋಗ್ಯನಾಗಿರ್ತೀಯ. ಪರಲೋಕ ರಾಜ್ಯದ ವಾರಸರಾಗಿ ನಾವಿರ್ತೇವೆ. ಹಾಲೆಲೂಯ.